ನಾನು ಶಾಂತ ಭಟ್. ಇವತ್ತು ಸಿರಿಮನೆ ಹೋಮ್ ಸ್ಟೇ ದಾವಣಗೆರೆಯಲ್ಲಿ ನನ್ನ ಕರುಗಳೊಟ್ಟಿಗೆ ಇದ್ದೇನೆ. ಈ ಸಂದರ್ಭವನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಒಂದು ಪುಟ್ಟ ವಿಡಿಯೋ ಮಾಡಿಕೊಂಡಿದ್ದೇನೆ. ನಾವು ನಮ್ಮ ಈ ಅಭಿಯಾನದ ಮೂಲಕ ನಮ್ಮ ಕರುಗಳು ಎಲ್ಲಿವೆ ಅಂತ ತಿಳ್ಕೊಂಡಿದ್ದೇವೆ, ಪರಸ್ಪರ ಸಂಪರ್ಕ ಮಾಡಿಕೊಂಡು ನಮ್ಮ ಕರುಗಳ ವಿಡಿಯೋವನ್ನು ನೋಡ್ಕೊಳ್ತಿದ್ದೇವೆ. ಆದರೆ ಈ ಥರ ಎಲ್ಲಿ ಕರು ಇದೆಯೋ ಅಲ್ಲೇ ಹೋಗಿ ಕೂಡ ನೋಡುವಂಥ ಅವಕಾಶ ಒದಗಿಸ್ಕೊಟ್ಟಂಥ ಮಲೆನಾಡು ಗಿಡ್ಡ ಸಂರಕ್ಷಣಾ ಅಭಿಯಾನಕ್ಕೆ ಹಾಗೂ ಮುಖ್ಯವಾಗಿ ಅಕ್ಷಯ್ ಆಳ್ವಾ ಸರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದೊಂದು ವಿಶೇಷ ಅಭಿಯಾನ ಅಂತಲೇ ನಾನು ಭಾವಿಸ್ತೇನೆ. ಪರಸ್ಪರ ಕರುಗಳನ್ನು ಕೊಟ್ಟವರು ಮತ್ತು ತಗೊಂಡವರು ಒಂದು ಸ್ನೇಹದಲ್ಲಿ ಬಂಧಿತರಾಗುವಂಥ ಒಳ್ಳೆಯ ಅವಕಾಶವನ್ನು ಮಲೆನಾಡು ಗಿಡ್ಡ ಅಭಿಯಾನ ನಡೆಸ್ತಾ ಇದೆ. ನಮ್ಮನ್ನು ಸಂಜೀವ್ ಕುಮಾರ್ ಅವರು ತುಂಬ ಪ್ರೀತಿಯಿಂದ welcome ಮಾಡಿದ್ರು. ಅವರ ಹೋಮ್ ಸ್ಟೇಯಲ್ಲಿ ನಮಗೆ ಉಳ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ತುಂಬ ಒಳ್ಳೆಯ ರೀತಿಯಿಂದ ಆತಿಥ್ಯವನ್ನು ಮಾಡಿದ್ದಾರೆ. ನಮಗೆ ತುಂಬ ಸಂತೋಷ ಆಯಿತು ಇಲ್ಲಿ ಬಂದು. ಜೊತೆಗೆ ನಾವು ಇನ್ನೊಬ್ಬರು ಈ ಅಭಿಯಾನದಲ್ಲಿ ಸೇರಿಕೊಂಡಿರುವಂಥ ಪ್ರಕಾಶ್ ದಾವಣಗೆರೆಯವರು, ಅವರದು ಹಳ್ಳಿ ಮನೆ ಬೆಣ್ಣೆ ದೋಸೆ ಅಂತ ಒಂದು ಹೋಟೆಲನ್ನು ನಡೆಸ್ತಾ ಇದ್ದಾರೆ. ಅವರನ್ನು ಕೂಡ ಭೇಟಿಯಾಗಿದ್ದೀವಿ. ಅವರು ಸಹ ನಮ್ಮನ್ನು ತುಂಬ ಪ್ರೀತಿಯಿಂದ ಬರಮಾಡಿಕೊಂಡು ನಮ್ಮೊಟ್ಟಿಗೆ ಸಮಯವನ್ನು ಕಳೆದರು. ಇದೊಂಥರ ತುಂಬ ಒಳ್ಳೆಯ ನೆನಪುಗಳು ಮತ್ತು ಒಳ್ಳೆಯ ಒಂದು ವಿಚಾರ ಅಂತ ನಾನು ಭಾವಿಸ್ತೇನೆ. ಇದೆಲ್ಲವನ್ನು ಮಾಡಿಕೊಟ್ಟಂತಹ ಮಲೆನಾಡು ಗಿಡ್ಡ ಅಭಿಯಾನ ನಿಜಕ್ಕೂ ಒಂದು ವಿಶೇಷವಾದ ಸಂಘಟನೆ. ಈ ಸಂಘಟನೆ ಹೀಗೆ ಮುಂದುವರಿಯಲಿ ಹಾಗೂ ಇದು ದೇಶಾದ್ಯಂತ ತನ್ನ ಕಾರ್ಯವನ್ನು ನಿರ್ವಹಿಸಲಿ ಅಂತ ನಾನು ಆಶಿಸ್ತೇನೆ.